ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಕ್ಯೂಟ್ ಡಾಲ್ ಜೊತೆ ಬಂದಿದ್ದೀನಿ. ಆ ಡಾಲ್ ಅಂತೂ ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ. ನೋಡ್ತಿದ್ದೀರಾ, ಪಿಂಕ್ ಕಲರಲ್ಲಿದೆ ಬಟ್ಟೆ. ಸೊ ತುಂಬ ಮುದ್ದಾಗಿದೆ. ನನ್ನ ಮಗ ಅಂತೂ ಡಾಲ್ಸ್ಗಳ ಜೊತೆ ಆಟ ಆಡೋದಕ್ಕೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಆ್ಯಂಡ್ ಇದನ್ನು ಪರ್ಚೇಸ್ ಮಾಡಿರೋದು ಅಮೆಝಾನ್ ಪ್ಲ್ಯಾಟ್ಫಾರ್ಮಿಂದ. ಸೊ ನಾವಿವಾಗ ಡಾಲ್ನ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಈ ಡಾಲ್ ಬಂದು ನಾನು ಆಲ್ರೆಡಿ ಹೇಳ್ದಾಗೆ ತುಂಬಾ ಮುದ್ದಾಗಿದೆ ಆ್ಯಂಡ್ ಪ್ಲಶ್ ಸಾಫ್ಟ್ ಟಾಯ್ ಇದು. ಸೊ ನಾನ್ ಟಾಕ್ಸಿಕ್ಕು, ಬೇಬೀಸ್ ತುಂಬ ನೀಟಾಗಿ ಕಡಲ್ ಮಾಡಬಹುದು, ಯಾವುದೇ ರೀತಿ ಕೆಮಿಕಲ್ಸ್ ಹಾರ್ಮ್ಫುಲ್ ಇಲ್ಲ. ಸೊ ತುಂಬಾ ಸಾಫ್ಟಾಗಿದೆ ಆ್ಯಂಡ್ ಕೈಗಳು ಕಾಲುಗಳು ಎಲ್ಲ ನೀವು ಸ್ಟ್ರೆಚ್ ಮಾಡ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಯಾಕಂದರೆ ಈ ಥರ ಡಾಲ್ಸ್ಗಳ ಜೊತೆ ಆಟ ಆಡೋದ್ರಿಂದ ಅವ್ರಿಗೆ ಕ್ರಿ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋ ಕೆಪಾಸಿಟಿ ಬರುತ್ತೆ. ಆ್ಯಂಡ್ ಎಮೋಷ್ನಲಿ ಹೇಗೆ ಬಿಹೇವ್ ಮಾಡಬೇಕು ಇನ್ನೊಬ್ಬರ ಜೊತೆ, ಈ ಎಲ್ಲದರ ಗುಣಗಳು ಅವ್ರಿಗೆ ಅರ್ಥ ಆಗುತ್ತೆ. ಆ್ಯಂಡ್ ಈ ಡ್ರೆಸ್ನ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಅದನ್ನು ನಾವು ಈಸಿಯಾಗಿ ರಿಮೂವ್ ಮಾಡ್ಬೋದು ಬ್ಯಾಕ್ ಸೈಡಿಂದ. ಹಾಗೆ ನಿಮ್ಮ ಹತ್ರ ಏನಾದರೂ ಬೇರೆ ಬೇರೆ ಡ್ರೆಸ್ಸಸ್ ಇದ್ದರೆ ಅದನ್ನು ಕೂಡ ಬೇಬಿಗೆ ಹಾಕ್ಬೋದು. ಇನ್ನು ಇಲ್ಲ ಅಂತಂದರೆ ಇದಕ್ಕೆ ಅಂತಲೇ ನಾವು ಡ್ರೆಸ್ನ ಸ್ಟಿಚ್ ಮಾಡಿಸಿ ಹಾಕ್ಬೋದು. ಆ್ಯಂಡ್ ಹ್ಯಾಟ್ ಕೂಡ ರಿಮೂವಬಲ್ ಇದೆ, ಈಸಿಲಿ ಹಾಕ್ಬೋದು. ಸ್ಯಾನಿಟೈಸರಿಂದ ಇದನ್ನು ನಾವು ವೈಪ್ ಮಾಡ್ಬೋದು ಏನಾದರೂ ಕಲೆ ಆ ಥರ ಆಗಿದ್ದರೆ. ಸೊ ಈಸಿಯಾಗಿ ಎಲ್ಲಿ ಹೋದ್ರೂ ಕ್ಯಾರಿ ಮಾಡುವಂಥದ್ದು ಈ ಗೊಂಬೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೀವು ಎಷ್ಟೋ ಗೊಂಬೆಗಳನ್ನ ನೋಡಿರ್ತೀರ, ಅದು ಲಕ್ಷಣನೇ ಇರೋದಿಲ್ಲ. ಬಟ್ ಈ ಗೊಂಬೆ ತುಂಬಾ ಚೆನ್ನಾಗಿದೆ, ಅಂದರೆ ಲಕ್ಷಣ ಇದೆ, ಮುದ್ದು ಮುದ್ದಾಗಿದೆ. ಸೊ ಬ್ರ್ಯಾಂಡ್ ಬಂದ್ಬಿಟ್ಟು ಎಲ್ ಫಿಗೋ ಅಂತ. ನಾನು ಈ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಆ ಲಿಂಕಿಂದ ಪರ್ಚೇಸ್ ಮಾಡಬಹುದು. ನಾನು ಇದನ್ನು ಪರ್ಸ್ನಲಿ ತುಂಬ ಇಷ್ಟಪಟ್ಟು ತೊಗೊಂಡೆ, ಏಕೆಂದರೆ ಮೆಟೀರಿಯಲ್ ಕೂಡ ತುಂಬ ಸಾಫ್ಟಾಗಿದೆ, made of rubber and plush ಅಂತ. ಸೊ ಚೆನ್ನಾಗಿದೆ. ಆ್ಯಂಡ್ ಅದ್ರ ಡ್ರೆಸ್ ಮೇಲೆಲ್ಲ ಲವ್ ಅಂತ ಬರ್ದಿದ್ದಾರೆ. ಪಿಂಕ್ ಕಲರ್ ಇದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಹಾಗೆಯೇ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ ಕೂಡ ಡ್ರೆಸ್ ಮೇಲೆ ಕೊಟ್ಟಿದ್ದಾರೆ. ಸೊ ಹ್ಯಾಂಡ್ಸ್ ಮತ್ತು ಲೆಗ್ಸ್ನ ನೀವು ಹೇಗೆ ಬೇಕಾದರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು ಅಂತ ಹೇಳಿದ್ನಲ್ಲ, ಅದರಿಂದ ಮಕ್ಕಳಿಗೆ ಏನಾಗುತ್ತೆ, ಈಸಿಯಾಗಿ ಅದಕ್ಕೆ ಕಡಲ್ ಮಾಡೋದಾಗಲಿ ಅಥವಾ ಮಲಗಿಸೋದಾಗಲಿ ಈ ಥರ ಎಲ್ಲ ಇಟ್ಕೊಂಡು ಆಟ ಆಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಈ ಏಜ್ ಗ್ರೂಪ್ ಬಂದುಬಿಟ್ಟು ತರ್ಟೀನ್ ಮಂತ್ಸ್ ಆ್ಯಂಡ್ ಎಬೋವ್ ಯಾರೇ ಇದ್ರೂ ಈ ಗೊಂಬೆ ಜೊತೆ ಆಟ ಆಡ್ಬೋದು. ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಹೋಗಿ ಪರ್ಚೇಸ್ ಮಾಡಿ ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ಈಸಿಯಾಗಿ ಆ್ಯಂಡ್ ಸಾಫ್ಟಾಗಿ ನಾವು ಇದನ್ನು ಹ್ಯಾಂಡಲ್ ಮಾಡಬಹುದು ಅಂತ. ಎಲ್ಲದರ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಮಕ್ಕಳ ಬೆಳವಣಿಗೆಗೆ ಹೇಗೆ ಇದು ಹೆಲ್ಪ್ ಮಾಡುತ್ತೆ ಅಂದರೆ, ಯಾವುದೇ ಗೊಂಬೆಗಳ ಜೊತೆ ಆಟ ಆಡೋದ್ರಿಂದ ಮಕ್ಕಳ ಬೆಳವಣಿಗೆಗೆ ಅಥವಾ ಬೆಳವಣಿಗೆ ಅಂತಂದರೆ ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು ಅಥವಾ ಫಿಸಿಕಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಎರಡಕ್ಕೂ ಹೇಗೆ ಅದು ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದ್ಸಲ ಓದ್ಕೊಂಡು ಅಮೆಝಾನಲ್ಲಿ ಪರ್ಚೇಸ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಾಯ್.